ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to D4 Gaming. CSK versus RCB ಬೆಂಕಿಯಾದಂಥ match, high voltage ಪಂದ್ಯ. ಈ ಒಂದು ಪಂದ್ಯದಲ್ಲಿ ನಮ್ಮ RCB ತಂಡ ವಿನ್, ಗೆಲುವನ್ನ ಸಾಧಿಸಿದೆ. RCBಗೆ ಬಂಪರ್ ಲಾಟ್ರಿ ಅಂತ ಹೇಳ್ಬೋದು. ಗುಡ್ ನ್ಯೂಸ್ ಸಿಕ್ಕಿದೆ. RCB ಅಂತೂ ಬೆಂಕಿಯಾದಂಥ ನೆಕ್ಸ್ಟ್ ಲೆವೆಲಲ್ಲೇ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದೆ. ಬ್ಯಾಟಿಂಗ್ ಅಂತೂ ಬೆಂಕಿ, ಬೌಲಿಂಗ್ ಅಂತೂ ಸೂಪರ್, ಫೀಲ್ಡಿಂಗ್ ಅಂತೂ ಬೆಂಕಿ ಆದಂಥ ಫೀಲ್ಡಿಂಗು, ಪರ್ಫಾರ್ಮೆನ್ಸ್ ಅಂತೂ ನೆಕ್ಸ್ಟ್ ಲೆವೆಲಲ್ಲೇ ಕೊಡ್ತಾ ಇದೆ ಈ ಒಂದು ಸೀಸನ್ನಲ್ಲಿ. ಇದು RCBಯ ಹೊಸ ಅಧ್ಯಾಯ ಅಂತಾನೆ ಹೇಳ್ಬೋದು. ಕೊನೆಯ ಓವರ್ನಲ್ಲಿ CSKಗೆ 18 ರನ್ಸ್ ಬೇಕಿತ್ತು ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದಕ್ಕೆ. ಆದರೆ ನಮ್ಮ RCB ತಂಡ ಅದನ್ನ ಮಾಡಿಸ್ಕೊಡ್ಲಿಲ್ಲ. RCBಯ ಹಳೆ ಅಧ್ಯಾಯ ಅಂತಾನೆ ಹೇಳ್ಬೋದು. ಬಾಯಿಗೆ ಬರ್ಸಿ ಗೆಲ್ಲೋದು. ನಿಮಗೆ ಎಷ್ಟು ಜನಕ್ಕೆ ಈ ಥರ ಆಗಿದೆ ಅಂತ ಇವಾಗಲೇ ಕಮೆಂಟ್ ಮಾಡಿ. RCBಯ ಹೊಸ ಅಧ್ಯಾಯ ಅಂತಾನೆ ಹೇಳ್ಬೋದು. ಯಶ್ ದಯಾಳ್ ಅವರು ಹಿಂದೆ 5 ಬಾಲ್ಸ್ಗೆ 5 ಸಿಕ್ಸರ್ಸ್ನ ಹೊಡೆಸ್ಕೊಂಡಿದ್ರು. ಆದರೆ ಈಗ ನಮ್ಮ RCB ತಂಡದಲ್ಲಿ ಲಾಸ್ಟ್ ಓವರ್ನಲ್ಲಿ ಬೆಂಕಿಯಾದಂಥ ಪರ್ಫಾರ್ಮೆನ್ಸ್, ಅದು MSD ಅವರ ಒಂದು ವಿಕೆಟ್ನ ತೆಗೆದು ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಜೊತೆಗೆ 3 ಡಾಟ್ ಬಾಲ್ಸ್ನ ಅಥವಾ 2 ಡಾಟ್ ಬಾಲ್ಸ್ನ ಹಾಕಿ ಲಾಸ್ಟ್ ಓವರ್ನಲ್ಲಿ ನಮ್ಮ RCB ತಂಡನ ಗೆಲ್ಲಿಸಿಕೊಟ್ಟಿದ್ದಾರೆ. ಆದರೆ ಮ್ಯಾಚ್ ವಿನ್ ಆಗಿರೋದು ಇಲ್ಲಿ ನಮ್ಮ RCB. ಒಂದು CSK ತಂಡದ ಆಲ್ವೇಸ್ ಕ್ಯಾಪ್ಟನ್ ಅಂತಾನೆ ಹೇಳ್ಬೋದು MSD, MS Dhoni ಅವರು ಹೊಡೆಯೋಕೆ ಆಗಲಿಲ್ಲ ಈ ಒಂದು ಲಾಸ್ಟ್ ಓವರ್ನಲ್ಲಿ. ಹಾಗೆ ಎಷ್ಟು ವರ್ಷ ಅಂತ MSD ಅವರಿಗೆ ಸಪೋರ್ಟ್ ಮಾಡೋದು? ಲಾಸ್ಟ್ IPL ಆಡ್ತಾ ಇದ್ದಾರೆ, ಲಾಸ್ಟ್ IPL ಆಡ್ತಾ ಇದ್ದಾರೆ ಅಂತ ನಮ್ಮ RCBಗೆ ಒಂದು ಸಲನೂ ಕಪ್ ಗೆದ್ದಿಲ್ಲ. ನೀವು ನಮ್ಮ RCBಗೆ ಸಪೋರ್ಟ್ ಮಾಡಲೇಬೇಕು. ನಮ್ಮ ಕರ್ನಾಟಕದ ಹೆಮ್ಮೆಯ RCB ತಂಡಕ್ಕೆ ಎಲ್ಲರ ಸಪೋರ್ಟ್, ನಮ್ಮ ಕರ್ನಾಟಕದ ಸಪೋರ್ಟ್ ಮೇಯ್ನ್ ಆಗಿ ಬೇಕು. ನಾವು ಯಾವತ್ತಿದ್ರೂ RCB ಅಭಿಮಾನಿಗಳು ಬಿಟ್ಟು ಕೊಡೋದಿಲ್ಲ. RCB ತಂಡ CSK ವಿರುದ್ಧ ಗೆದ್ದ ಮೇಲೆ RCBಗೆ ಬಂಪರ್ ಲಾಟರಿ ಹೊಡೆದಿದೆ ಅಂತಾನೆ ಹೇಳ್ಬೋದು. RCB play ಆಫ್ಗೆ ಕ್ವಾಲಿಫೈ ಆಗಿದೆ ಗುರು. 18 ರನ್ಸಿಂದ ಗೆಲ್ಲಬೇಕಿತ್ತು, ಆದರೆ ನಮ್ಮ RCB ತಂಡ 27 ರನ್ಸಿಂದ ಗೆದ್ದು ಜಯವನ್ನ ಸಾಧಿಸಿದೆ. ಇದು ನಮ್ಮ RCBಯ ದಾಖಲೆ ಅಂತಾನೆ ಹೇಳ್ಬೋದು. RCB ತಂಡಕ್ಕೆ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಏನು ಅಂತ ಅಂದ್ರೆ, ಇವತ್ತು RR versus KKR ಪಂದ್ಯ ನಡೀತಾ ಇದೆ. RR ಏನಾದರೂ ಸೋತ್ರೆ ನಾವು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಡ್ತೀವಿ ಎಲಿಮಿನೇಟರ್ ಪಂದ್ಯದಲ್ಲಿ. ಆ ಒಂದು ಮ್ಯಾಚ್ನ ನಾವು ಈಸಿಯಾಗಿ ಗೆಲ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಒಂದು RCB ತಂಡ ಬಹಳ ಬಲಿಷ್ಠವಾಗಿದೆ. ರಾಜಸ್ಥಾನ್ ರಾಯಲ್ಸ್ 5ಕ್ಕೆ 5 ಪಂದ್ಯವನ್ನ ಸೋತು ಬರ್ತಾರೆ. ನಮ್ಮ RCB ತಂಡ 6ಕ್ಕೆ 6 ರೋಚಕ ಜಯವನ್ನ ಸಾಧಿಸಿ ಬರ್ತಾ ಇದೆ. ನಮ್ಮ RCB ತಂಡ ಫುಲ್ಲು ಸ್ಟ್ರಾಂಗ್ ಆಗಿ ಇದೆ, ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಜೊತೆ ಕಾಣಿಸ್ಕೊಳ್ತಾ ಇದೆ. ಇದು ನಮ್ಮ RCB ತಂಡಕ್ಕೆ ಅಡ್ವಾಂಟೇಜ್ ಅಂತಾನೆ ಹೇಳ್ತೇನೆ. IPL 2024 important ಆದಂಥ ಹೈ ವೋಲ್ಟೇಜ್ ಪಂದ್ಯ ಮುಕ್ತಾಯವಾಗಿದೆ. ಎಲ್ಲ ಕಡೆ ಟ್ರೆಂಡಿಂಗ್ ಅಂದ್ರೆ ಟ್ರೆಂಡಿಂಗು, RCB versus CSK, RCB versus CSK ಅಂತ, ವಿರಾಟ್ ಕೊಹ್ಲಿ ವರ್ಸಸ್ MS Dhoni ಅಂತ. ಈ ಒಂದು ಪಂದ್ಯದಲ್ಲಿ ಬೆಂಕಿ ಆದಂಥ ಪರ್ಫಾರ್ಮೆನ್ಸ್ ಜೊತೆಗೆ ಬ್ಯಾಟಿಂಗ್ ಕೂಡ ಬೆಂಕಿಯಾಗಿತ್ತು, ಫೀಲ್ಡಿಂಗ್ ಕೂಡ ಬೆಂಕಿಯಾಗಿತ್ತು, ಬಾಲಿಂಗ್ ಕೂಡ ಕೇಳೋಂಗೆ ಇಲ್ಲ, ಫುಲ್ಲು ಬೆಂಕಿಯಾಗಿ ಮಾಡಿದ್ರು. ಇಲ್ಲಿ ಫೀಲ್ಡಿಂಗ್ ಸ್ವಲ್ಪ ವೀಕ್ ಆಗಿ ಮಾಡಿದ್ರು ಅಂತಾನೆ ಹೇಳ್ಬೋದು. ದಿನೇಶ್ ಕಾರ್ತಿಕ್ ಅವರು ಜಡೇಜಾ ಅವರ ಕ್ಯಾಚ್ ಬಿಡ್ತಾರೆ.
ವಿಕೆಟ್ ಕೀಪರ್ ಆಗಿ, ಹಾಗೆ ಮಿಸ್ ಮಾಡ್ಕೋತಾರೆ ಆ ಒಂದು ಕ್ಯಾಚ್ನ ಇಲ್ಲಿ. ಮತ್ತೆ ಸಿರಾಜ್ ಅವರು ದುಬೆ ಅವರ ಕ್ಯಾಚ್ನ ಇಲ್ಲಿ ಮಿಸ್ ಮಾಡ್ಕೋತಾರೆ. ಈ ಒಂದು ಕ್ಯಾಚಸ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು RCB ತಂಡಕ್ಕೆ. ಈ ಒಂದು ಕ್ಯಾಚಸ್ನ ಹಿಡಿದಿದ್ರೆ ನಮ್ಮ RCB ತಂಡ ಇನ್ನೂ ಕೂಡ ಬೇಗ ಗೆಲ್ತಿದ್ರು ಅಂತಾನೆ ಹೇಳ್ತೀನಿ. ಗೈಸ್, ನೀವು ಯಾರ ಒಂದು ತಂಡದ ಅಭಿಮಾನಿ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ಈ ಸಲ ಕಪ್ ನಮ್ದೇ ಗುರು. ಈಗಲೇ ನಮ್ಮ ಒಂದು ಚಾನಲ್ಗೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರ, ಡಿ ಫೈರ್ ಗೇಮಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಈ ಸಲ ಕಪ್ ನಮ್ದೇ ಅಂತ ಕಮೆಂಟ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.